ಈ ಭರತಖಂಡದಲ್ಲಿ ಜೀವಿಸುತ್ತಿರುವ ನನ್ನ ಮಕ್ಕಳೇ, ನಾನು ಭಾರತಾಂಬೆ ಸದಾ ನಿಮ್ಮ ಒಳಿತನ್ನೇ ಬಯಸುತ್ತೇನೆ. ಎಲ್ಲರೂ ಅಭಿವೃದ್ಧಿಯ ದಾರಿಯಲ್ಲಿ ನಡೆಯಿರಿ.
ಮಾತು ನೀಡುತ್ತಿದ್ದೇನೆ ತಾಯಿ, ನಾನು ನನ್ನ ಪ್ರಾಣವನ್ನು ಮುಡಿಪಾಗಿಟ್ಟು ಈ ದೇಶವನ್ನು ಕಾಯುತ್ತೇನೆ.
ಮಾತು ನೀಡುತ್ತೇನೆ ತಾಯಿ, ನಿನ್ನ ಬೆನ್ನೆಲುಬಾಗಿ ನಿಲ್ಲುತ್ತೇನೆ ಎಂದು ಮಾತು ನೀಡುತ್ತೇನೆ. ಹಗಲು ರಾತ್ರಿ ಎನ್ನದೆ ದುಡಿದು ಈ ದೇಶದ ಹಸಿವು ತೀರಿಸುತ್ತೇನೆ.
ಮಾತು ನೀಡುತ್ತೇನೆ ತಾಯಿ, ಈ ಭಾರತದ ಸತ್ಪ್ರಜೆಗಳಾದ ನಾವು ವಿದ್ಯಾವಂತರಾಗಿ ಕೋಮುವಾದ, ಭ್ರಷ್ಟಾಚಾರ ಹಾಗೂ ಭಯೋತ್ಪಾದನೆಯನ್ನು ನಿಗ್ರಹಿಸಿ ಭಾರತದ ಸಂಸ್ಕೃತಿಯನ್ನು ಕಾಪಾಡುತ್ತೇವೆ. ಭಾರತದ ಅಭಿವೃದ್ಧಿಗಾಗಿ ನಾವು ಸದಾ ದುಡಿಯುತ್ತಿರುತ್ತೇವೆ ಎಂದು ಮಾತು ನೀಡುತ್ತೇನೆ ತಾಯಿ.
ಸಮುದ್ರದ ತೊರೆಯಲ್ಲೊಂದು ಮನೆಯ ಮಾಡಿ ನೆರೆತೊರೆಗಳಿಗೆ ಅಂಜಿದಡಂತಯ್ಯ, ಸಂತೆಯೊಳಗೊಂದು ಮನೆಯ ಮಾಡಿ ಶಬ್ದಕ್ಕೆ ನಾಚಿದಡಂತಯ್ಯ, ಚನ್ನಮಲ್ಲಿಕಾರ್ಜುನ ದೇವರ ಕಾಣಯ್ಯ. ಲೋಕದೊಳಗೆ ಹುಟ್ಟಿದ ಬಳಿಕ ಸ್ತುತಿ ನಿಂದನೆಗಳು ಬಂದಡೆ ಮನದಲ್ಲಿ ತಡೆದು ಕೋಪವನ್ನು ಮಾಡದೆ ತಾಳಿಕೊಳ್ಳಬೇಕು.
ಸ್ಟೇಜ್ ಹತ್ರ ಬರ್ರಿ ಇಲ್ಲಿ.
ಹಸಿದು ಬಂದವರಿಗೆ ತುತ್ತು ಅನ್ನವನೆರವೆ, ವಿಹರಿಸಿ ಬಂದವರಿಗೆ ಉದಕವನೆರವೆ, ನಾದೇವ ಕಾಣ ರಾಮನಾಥ.
ಮಣ್ಣಿಲ್ಲದೆ ಹೂವಿಲ್ಲ, ಹೂವಿಲ್ಲದೆ ಫಲವಿಲ್ಲ, ಫಲವಿಲ್ಲದೆ ಹಸಿವು ತೀರುವುದಿಲ್ಲ. ಆ ಹಸಿವೇ ನಮ್ಮ ಮಣ್ಣು, ಅದೇ ನಮ್ಮ ದೇವರು.
ದೈವ ದಾನವ, ಬಡವ ಬಲ್ಲಿದ, ಕಷ್ಟದಲ್ಲಿ ಸುಖದಲ್ಲಿ, ಒಳ್ಳೆಯದೇ ಮಾಡಲಿ ಕೆಟ್ಟದೇ ಮಾಡಲಿ, ಎಲ್ಲರನ್ನು ಸಲಹಿ ಕಾಪಾಡೋನೆ ರೈತ. ರೈತವಿಲ್ಲದೆ ದೇಶವಿಲ್ಲ, ರೈತವಿಲ್ಲದೆ ಜಗವೇ ಇಲ್ಲ. ರೈತ ದೇಶದ ಬೆನ್ನೆಲುಬು. ಯಾರೇ ಮೋಸ ಮಾಡಿದ್ರು ರೈತ ಮೋಸ ಮಾಡುವುದಿಲ್ಲ.
ಪಕ್ಷಿಗಳ ನಾಶ ಯಾಕೆ? ಪಕ್ಷಿಗಳನ್ನು ಉಳಿಸಿ, ದೇಶದ ರಘುವನ್ನು ಉಳಿಸಿ. ಪಕ್ಷಿಗಳನ್ನು ಉಳಿಸಿ, ದೇಶದ ರಘುವನ್ನು ಉಳಿಸಿ. ಮೊಬೈಲ್ ಯಾಕೆ? ಪಕ್ಷಿಗಳಿಲ್ಲದ ಜಗತ್ತು.
ಈ ಯುಗದಲ್ಲಿ ಹಲವಾರು ಅನ್ಯಾಯಗಳು, ಅಪಮಾನಗಳು ನಡೆಯುತ್ತಿದೆ. ಇದರ ಸಂಹಾರವನ್ನು ನಡೆಸೇ ನಡೆಸುತ್ತೇನೆ. ಧರ್ಮೋ ರಕ್ಷತಿ ರಕ್ಷಿತಃ.
ಧರ್ಮೋ ರಕ್ಷತಿ ರಕ್ಷಿತಃ.